ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವ ಕಾಯ್ದೆಯನ್ನ ರೂಪಿಸಬೇಕೆಂದು ಒತ್ತಾಯಿಸಿ shivamogga ದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಕ್ಕೆ ಹಲವು ರಾಜ್ಯಗಳಿಂದ ವಲಸೆ ಹೆಚ್ಚಾಗ್ತಾ ಇದೆ. ಇದರಿಂದ ಕನ್ನಡಿಗರಿಗೆ ಉದ್ಯೋಗಕ್ಕೆ ಕತ್ತರಿ ಬೀಳ್ತಾ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ಒಂದು ಬಲಿಷ್ಠ ಕಾನೂನು ತರಬೇಕು, ಎಲ್ಲಾ ಖಾಸಗಿ ಸಂಸ್ಥೆಗಳಲ್ಲಿ 100ಕ್ಕೆ 100ರಷ್ಟು ಉದ್ಯೋಗ ಮೀಸಲಾತಿ ಇಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. shivamogga ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಂದರ್ಭದಲ್ಲಿ ಸಲ್ಲಿಕೆ ಮಾಡಲಾಯಿತು.
ಬೇಕೇ ಬೇಕು, ಅಯ್ಯಯ್ಯೋ, ಯಾತಕ್ಕಾಗಿ ಯಾತಕ್ಕಾಗಿ ಉಳಿಸಿ ಉಳಿಸಿ ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ.
ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಕಲ್ಪಿಸಿ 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 ಕಲ್ಪಿಸಿ, ಬೇಕೇ ಬೇಕು ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಕೊಡಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಆದ್ರೆ ಎರಡರ ಉದ್ದೇಶ ಕೂಡ.
ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅಂತೇಳಿ ಈಗಾಗಲೇ ದಶಕಗಳು ಕಳೆದೋಯ್ತು. ಕಡಿಮೆ ಇಲ್ಲ ಅಂದ್ರೆ 4-5 ದಶಕಗಳು ಕಳೆದೋಯ್ತು, ಜಾರಿಗೆ ಬರಲಿಲ್ಲ. ಈಗ ನಾವು ಈ ಹಿಂದೆ ಡಿಸೆಂಬರ್ 27ರಂದು ನಾಮಫಲಕದ್ದು ದೊಡ್ಡ ಹೋರಾಟ ಮಾಡಿದ್ದೀವಿ. ಇದು ಸರ್ಕಾರಕ್ಕೆ ಮನವರಿಕೆ ಆಗಬೇಕು. ಇವತ್ತು ನೋಡಿ, ಎಲ್ಲ ರಾಜ್ಯದಲ್ಲೂ ಸ್ಥಳೀಕರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ ಉದ್ಯೋಗದಲ್ಲಿ. ನಮ್ಮಲ್ಲಿ 20% ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕ್ರಿ. ಆ ಉದ್ಯಮಿ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಸರ್ಕಾರ ಜಾಗ ಕೊಡ್ತಾರೆ, ನಮ್ಮ ತೆರಿಗೆ ಹಣದ ದುಡ್ಡಿನಲ್ಲಿ ಬರ್ತಕ್ಕಂಥ ತುಂಬಷ್ಟು ಸೌಲಭ್ಯಗಳನ್ನು ಕೊಡ್ತಾರೆ. ಇಲ್ಲಿನ ಏನು ಇಲ್ಲಿ ಜೀವಿಸ್ತಕ್ಕಂಥವ್ರು, ಇಲ್ಲಿ ಈ ನೆಲದಲ್ಲಿ ಹುಟ್ಟಿದಂಥವರಿಗೆ ಕೆಲಸ ಕೊಡಲಿಕ್ಕೆ ಒಂದು ಇವರು ಕಾಯ್ದೆಗಳು ತರಲಿಕ್ಕೆ ಇವರಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಯಾಕ್ರಿ ರಾಜಕಾರಣ ಮಾಡ್ತೀರಾ ನೀವು? ನೀವು ಟಿಕೆಟಿಗಾಗಿ ಯುದ್ಧ ಮಾಡ್ತೀರಾ, ಹೋರಾಟ ಮಾಡ್ತೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಕೊಲೆ ಮಾಡ್ಲಿಕ್ಕೂ ನೀವು ಏಸೋದಿಲ್ಲ ಅಂತ ರಾಜಕಾರಣಿಗಳು ನೀವು ಕನ್ನಡಿಗರ ಮತನ್ನ ಕೇಳ್ತೀರಾ, ಭಿಕ್ಷೆ ಬಿಡ್ತೀರಾ. ಕನ್ನಡಿಗರಿಗೆ ಉದ್ಯೋಗ ಬೇಕು ಅಂತಕ್ಕಂಥದ್ದಲ್ಲಿ ಯಾಕೆ ನಿಮ್ಮ ಹೋರಾಟ ಇಲ್ಲ? ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಗಮನದಲ್ಲಿಟ್ಕೊಂಡು ಏನ್ ಮಾಡಬೇಕು ಆ ಕೆಲಸಗಳನ್ನ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಉದ್ಯೋಗ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಕ್ಕಂಥ ಮಾಡಲಿಲ್ಲ ಅಂತ ಹೇಳಿದ್ರೆ ಯಾವ ಉದ್ಯಮಿ ಆ ಕೆಲಸ ಮಾಡಲ್ಲ, ನಮಗೆ ಕನ್ನಡಿಗರಿಗೆ ಉದ್ಯೋಗ ಕೊಡಲ್ಲ, ಮನೆಗೆ ಕಳಿಸ್ರಿ, ಅವ್ನ ಊರಿಗೆ ಕಳಿಸ್ರಿ, ಗಂಟು ಮುಟ್ಟೆ ಕಟ್ಕೊಂಡು ಅವ್ನ ರಾಜ್ಯಕ್ಕೆ ಹೋಗ್ಲಿ, ಅವನು ಇಲ್ಲಿನ ಹಣ ತಿಂತಾನೆ, ಇಲ್ಲಿನ ಲಾಭ ತಿಂತಾನೆ, ಇಲ್ಲಿನ ಭೂಮಿನ ಉಪಯೋಗ ಮಾಡ್ಕೊಂತಾನೆ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿಕ್ಕೆ ಆತನಿಗೆ ಏನ್ ಸಮಸ್ಯೆ? ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ಇದು ಪ್ರಥಮವಾಗಿ ಬೀದಿಗಿಳಿತಾ ಇದೀವಿ ಇವತ್ತು. ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಬೇಕಾಗತ್ತೆ ಇದು.